ಹಾಯ್, ನಮಸ್ಕಾರ ಎಲ್ರಿಗೂ. Welcome back to Raju UK kitchen. ನಾನಿವತ್ತು ಹಸಿ ಬಾಳೆಕಾಯಿಯಿಂದ ಕೋಫ್ತಾ ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ. ಈ ಕೋಫ್ತಾ ಮಾಡೋಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೆಂಗೆ ಮಾಡಬೇಕು ನೋಡಂಬರ್ರಿ. ನಾನಿಲ್ಲಿ ಹಸಿ ಬಾಳೆಕಾಯಿನ ತೊಗೊಂಡಿದ್ದೀನಿ ರೀ. 6 ಬಾಳೆಕಾಯಿ ತೊಗೊಂಡೀನಿ. ಈ ಬಾಳೆಕಾಯಿನ ತೊಳ್ಕೊಂಡು ತೊಗೊಂಡೀನಿ ರೀ ನಾನು. ಈಗ ಕಟ್ ಮಾಡ್ಕೊತೀನಿ ನೋಡಿರಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕ್ರಿ. ಎಲ್ಲ ಬಾಳೆಕಾಯಿನೂ ಇದೇ ಥರನೇ ಕಟ್ ಮಾಡ್ಕೋತೀನಿ. ಈ ಬಾಳೆಕಾಯಿ ಸಣ್ಣದಾಗಿರೋದ್ರಿಂದ ನಾನು 6 ಬಾಳೆಕಾಯಿ ತೊಗೊಂಡಿದ್ದೀನಿ. ನೀವೇನಾದರೂ ದೊಡ್ಡದಾಗಿ ತೊಗೊಂಡಿರ ನಿಮ್ಗೆ ಎಷ್ಟು ಕೋಫ್ತಾ ಬೇಕು ನೋಡಿರಿ, ಅಷ್ಟು ಹೆಚ್ಚು ಕಡಿಮೆ ನೀವು ಮಾಡ್ಕೋರಿ. ಈ ಕಟ್ ಮಾಡ್ಕೊಂಡಿರೋ ಬಾಳೆಕಾಯಿಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡೀನಿ ರೀ ನಾನು. ಹಾಕ್ಕೊಂಡು ಕುದಿಸ್ಕೋಬೇಕ್ರಿ ಇದನ್ನು. ಕುಕ್ಕರಲ್ಲಿ 2 ವಿಷಲ್ಗೆಲ್ಲ ಆಗಿಬಿಡ್ತದೆ ರೀ. ನಾನಿಲ್ಲಿ ಒಂದು ಪಾತ್ರೆ ಒಳಗೆ ಹಾಕಿ ಕುದಿಸ್ಕೊಳಕತ್ತೀನಿ. ಒಂದು 10 ನಿಮಿಷ ಕುದ್ದಾದ್ಮೇಲೆ ಈ ಥರ ಆಗ್ಯಾವ ನೋಡ್ರಿ. ನಾ ತೊಗೊಂಡು ನೋಡ್ಕತ್ತೀನಿ ನೋಡ್ರಿ, ಸಿಪ್ಪೆ ಎಲ್ಲ ಈ ಥರ ನೀಟಾಗಿ ಬಂದುಬಿಡ್ತದ. ಸ್ವಲ್ಪ ಹಸಿ ಬಾಳೆಕಾಯಿ ಇರೋದ್ರಿಂದ ಜಿಗಿ ಜಿಗಿ ಕೈಗೆಲ್ಲ ಅಂಟ್ಕೋಬಾರ್ದು ಅಂತೇಳಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಿಡಿಸ್ಕೊರಿ. ನೋಡ್ರಿ, ಈ ಥರ ನೀಟಾಗಿ ಬಂದದ. ಬಾಳೆಹಣ್ಣನ್ನು ಕೈಯಿಂದ ಆದರೂ ಪೇಸ್ಟ್ ಮಾಡ್ಕೊರಿ ಅಥವಾ ಮಿಕ್ಸಿಗಾದರೂ ಹಾಕೋರಿ. ಚೆನ್ನಾಗಿ ಪೇಸ್ಟ್ ಆಗುತ್ತಂತ ನಾ ಮಿಕ್ಸಿಯೊಳಗೆ ಹಾಕೊಳಕತ್ತೀನಿ ರೀ. ನೋಡ್ಬೋದು ನೋಡ್ರಿ, ಬಾಳೆಕಾಯಿಯಿಂದ ಈ ಥರ ಪೇಸ್ಟ್ ರೆಡಿ ಆಗ್ಯದ. ಎಲ್ರಿಗೂ ಬಾಳೆಹಣ್ಣು ಬಗ್ಗೆ ಗೊತ್ತು. ಬಾಳೆಕಾಯಿಯಲ್ಲೂ ಬಾಳೆಹಣ್ಣಿನಷ್ಟೇ ಪ್ರೋಟೀನ್ ಇರ್ತದೆ. ರುಬ್ಬಿರೋ ಬಾಳೆಕಾಯಿ ಪೇಸ್ಟಿಗೆ ಈ ಥರ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೇ 2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ನಾ ಹಾಕ್ಕೊಂಡೀನಿ ರೀ. ನೋಡ್ಬೋದು. ಈ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ ನಾನು. ಅದಾದಮೇಲೆ ಸ್ವಲ್ಪ ಖಾರ ಹಾಕ್ಕೊಳಕತ್ತೀನಿ. ನಾನು ಮಸಾಲೆ ಖಾರ ಹಾಕ್ಕೊಂಡೀನಿ ರೀ. ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಮಸಾಲೆ ಖಾರ ಅದರಿದು. 1 ಸ್ಪೂನು ಪುಡಿ ಖಾರ ಹಾಕ್ಕೊಂಡೀನಿ ರೀ ನಾನು. ನೀವು ಬೇಕಾದರೆ ಮಸಾಲೆ ಖಾರದ ಬದಲಿಗೆ ಗರಂ ಮಸಾಲನ ಹಾಕೋರಿ. ಶುಂಠಿ ಬೆಳ್ಳುಳ್ಳಿನ ಕುಟ್ಕೊಂಡು ಹಾಕ್ಕೊಂಡೀನಿ ರೀ ನಾನು. ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕೋರಿ. ಈ ಥರ ಎಲ್ಲನೂ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಸರಿಯಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬೇಕ್ರಿ. ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋರಿ. ಈ ಹಿಟ್ಟು ಉಂಡೆ ಕಟ್ಟೋ ಥರ ಆಗಬೇಕು. ಆ ಥರ ಆಗೋವರೆಗೂ ಕಡಲೆ ಹಿಟ್ಟು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋರಿ. ನೋಡಿರಿ, ನನಗೂ ಒಂದು ಸ್ವಲ್ಪ ಅಳಸಾಗಿತ್ತು, ಹಾಗಾಗಿ ಇನ್ನೂ ಗಟ್ಟಿ ಆಗಲಿ ಅಂತ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ನೋಡಿರಿ, ಈ ಥರ ರೆಡಿ ಆಗ್ಯದ. ಫೈನಲಾಗಿ ಉಂಡೆ ಕಟ್ಟೋ ಥರ ಆಗ್ಯದ. ಈ ಥರ ಆದರೆ ಸಾಕು, ಇನ್ನೂ ಗಟ್ಟಿ ಮಾಡ್ಕೊಬೇಡ್ರಿ. ಹಸಿ ಬಾಳೆಹಣ್ಣು ಹಾಕಿರೋದ್ರಿಂದ ಕೈಗೆಲ್ಲ ಜಿಗಿಟ ಅಂಟ್ಕೊತದ್ರಿ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಂಡೆ ಕಟ್ಕೋರಿ, ನೀಟಾಗಿ ಬರ್ತದೆ ಅವಾಗ ಕ್ಲೀನಾಗಿ.
ನೋಡ್ರಿ, ಈ ಥರ ಹಿಟ್ಟು ತೊಗೊಂಡು ಸ್ವಲ್ಪ ರೋಲ್ ಮಾಡಿಕೊಂಡು ಉಂಡೆ ಕಟ್ಕೊಳಕತ್ತೀನಿ. ಈ ಥರ ಆಗ್ಯದ ನೋಡ್ರಿ ಉಂಡೆ. ನಾ ಈ ಸೈಜ್ ಒಳಗೆ ತೊಗೊಂಡೀನಿ ರೀ. ನಿಮಗೆ ಯಾವ ಸೈಜ್ ಬೇಕು ನೋಡ್ರಿ, ಆ ನೋಡಿಕೊಂಡು ಮಾಡ್ಕೊರಿ. ಎಲ್ಲನೂ ಇದೇ ಥರ ಮಾಡ್ಕೋತೀನಿ ರೀ. ಈ ಹಸಿ ಬಾಳೆಹಣ್ಣಿನಿಂದ ಈ ಥರ ಮಾಡಿಕೊಂಡು ಏನಾದರೂ ಮಾಡಿಕೊಂಡು ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಡಿಮೆ ಆಗ್ತದೆ ರೀ. ಮತ್ತು ಹಸಿ ಬಾಳೆಹಣ್ಣಿನ ಉಪಯೋಗದಿಂದ ಬೊಜ್ಜುತನ ಕಡಿಮೆ ಆಗ್ತದೆ. ಅತಿಸಾರದಂಥ ಸಮಸ್ಯೆ, ಲೂಸ್ ಮೋಷನ್ ಆಗ್ತಿದ್ರೆ ಹಸಿ ಬಾಳೆಹಣ್ಣು ತಿನ್ನೋದ್ರಿಂದ ಕಡಿಮೆ ಆಗ್ತದೆ. ಎಲ್ಲ ಹಿಟ್ಟನ್ನು ಈ ಥರ ಉಂಡಿನ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಎಲ್ಲನೂ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಈ ಕಡೆ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಕಾಯ್ದದೋ ಇಲ್ಲೋ ಅಂತ ಚೆಕ್ ಮಾಡಿ ನೋಡ್ಲತ್ತೀನಿ ನೋಡ್ರಿ. ಈ ಎಣ್ಣೆ ಈಗ ಪರ್ಫೆಕ್ಟಾಗಿ ಕಾಯ್ದದ್ರಿ. ಈಗ ಮಾಡಿ ಇಟ್ಕೊಂಡಿರೋ ಒಂದೊಂದೇ ಉಂಡೆನ ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕ್ರಿ. ಇಲ್ಲಾಂದರೆ ಒಳಗಡೆ ಹಿಟ್ಟು ಹಸಿಯಾಗಿರೋ ಸಾಧ್ಯತೆ ಇರ್ತದೆ. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ತಿರ್ಬ್ಯಾಡ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಈಗ ಇವೆಲ್ಲ ರೆಡಿ ಆಗ್ಯಾವ್ರಿ. ನಾ ತೊಗೊಂಡೀನಿ ನೋಡ್ರಿ. ಈ ಥರ ಇನ್ನೊಂದು ಬ್ಯಾಚ್ನು ನಾ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ರೀ. ಈ ಉಂಡೆ ಜೊತೆಗೆ ಸಾರು ಮಾಡ್ದೇನು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರ್ತದೆ. ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿ ಇರ್ತದೆ ರೀ. ಕೋಫ್ತಾ ಗ್ರೇವಿ ಮಾಡ್ಲಿಕ್ಕೆ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಈರುಳ್ಳಿ ಮತ್ತು ದಪ್ಪದಾಗಿ ಕಟ್ ಮಾಡಿಕೊಂಡು 2 ಈರುಳ್ಳಿ ಮತ್ತು 3 ಟೊಮೊಟೊನ ತೊಗೊಂಡೀನಿ ರೀ. ಹಸಿ ಶುಂಠಿ ಮತ್ತು ಕೊತ್ತಂಬರಿ, ಮೆಣಸು, ಲವಂಗ, ಜೀರಿಗೆ, ಬೆಳ್ಳುಳ್ಳಿ, ಚಕ್ಕೆ ಇಷ್ಟನ್ನು ಮಸಾಲ ಬೇಕಾಗ್ತದೆ ರೀ. ನಾನಿಲ್ಲಿ ರೆಡಿಮೇಡ್ ಮಸಾಲಾನ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಮನೆಯಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಧನಿಯಾ ಹಾಕೋಬೇಕ್ರಿ. ಇದನ್ನು ನಮ್ಮ ಉತ್ತರ ಕರ್ನಾಟಕ ಸೈಡ ಹಮೇಜ, ಕೊತ್ತಂಬರಿ ಬೀಜ ಅಂತೀವ್ರಿ. ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಈಗ ಇದಕ್ಕೆ ಜೀರಿಗೆ ಹಾಕೋತೀನಿ. ಈ ಜೀರಿಗೆ ಎಲ್ಲ ಚಟಪಟ ಅಂದಮೇಲೆ ಮೆಣಸು ಹಾಕೋತೀನಿ ರೀ. 4-5 ಲವಂಗ ಹಾಕೋತೀನಿ. ಇವೆಲ್ಲ ಫ್ರೈ ಆಗ್ತಿರ್ಬೇಕಾದ್ರೇ ಬೆಳ್ಳುಳ್ಳಿ ಹಾಕೋತೀನಿ ರೀ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಹಸಿ ಶುಂಠಿ ಹಾಕೋತೀನಿ ರೀ. ಸ್ವಲ್ಪ ಚಕ್ಕೆ, ಇದನ್ನೆಲ್ಲ ಎಣ್ಣೆಯಲ್ಲಿ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾನೂ ಅಷ್ಟೇ ಎಣ್ಣೆಯೊಳಗೆ ಫ್ರೈ ಆಗಬೇಕು. ದಪ್ಪದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಸರಿಯಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಫ್ರೈ ಆಗ್ಯದ. ಈಗ ನಾನು ಇದಕ್ಕೆ ಟೊಮೊಟೊ ಹಾಕೋತೀನಿ. ಈ ಹಂತದೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಈ ಉಪ್ಪು ಹಾಕೋ ಉದ್ದೇಶ ಏನಂದ್ರೆ ಬೇಗ ಫ್ರೈ ಆಗ್ತದೆ ಅಂಥೇಳಿ. ಈಗಿದು ಎಲ್ಲನೂ ಸರಿಯಾಗಿ ಫ್ರೈ ಆಗ್ಯದ್ರಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗಾಗಬೇಕು, ಅಲ್ಲಿವರೆಗೂ ರುಬ್ಕೋಬೇಕು. ಈಗ ನಾನು ಮಿಕ್ಸಿ ಹಾಕಿ ರುಬ್ಬಿನ್ರಿ. ಇದು ಸ್ವಲ್ಪ ದಪ್ಪ ಆಗ್ಯದ, ಹಂಗಾಗಿ ಇನ್ನೊಂದು ಸತಿ ನಾನು ರುಬ್ಕೊಳತ್ತೀನಿ.
ನೋಡಿರಿ, ಈ ಥರ ಆಗ್ಯದ. ಇನ್ನೂ ಒಂದು ಸ್ವಲ್ಪ ನುಣ್ಣಗಾಲಿ ಅಂಥೇಳಿ ನಾನು ನೀರು ಹಾಕಿ ರುಬ್ಕೊಳತ್ತೀನಿ. ನೋಡಿರಿ, ಈಗ ಪರ್ಫೆಕ್ಟಾಗಿ ನಮ್ಮ ಗ್ರೇವಿ ರೆಡಿ ಆಗ್ಯದ್ರಿ. ಇದನ್ನು ಒಗ್ಗರಣೆ ಹೆಂಗೆ ಹಾಕಬೇಕು ಅಂತ ನೋಡಂಬರ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಈಗ ಜೀರಿಗೆ ಹಾಕೋಬೇಕು. ಜೀರಿಗೆ ಎಲ್ಲ ಫ್ರೈ ಆದಮೇಲೆ ಮೊದಲೇ ಹೋಳಿಟ್ಕೊಂಡಿರೋ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳತ್ತೀನಿ ರೀ. ಇದನ್ನೆಲ್ಲ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಪುಡಿ ಖಾರ ಹಾಕೋಬೇಕು ಮತ್ತು ಮಸಾಲೆ ಖಾರ. ಮಸಾಲೆ ಖಾರದ ಬದಲು ನಿಮಗೆ ಬೇಕಾದ್ರೆ ಗರಂ ಮಸಾಲ ಹಾಕೋಬಹುದು. ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು. ಕೋಫ್ತಾ ಹಿಟ್ಟು ಕಲಸುವಾಗ ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಉಪ್ಪು ಖಾರನ ನೋಡಿಕೊಂಡು ಹಾಕೋರಿ. ಇದೆಲ್ಲ ಫ್ರೈ ಆಗ್ಯದ್ರಿ. ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕೊಳತ್ತೀನಿ ನೋಡ್ರಿ. ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಗಟ್ಟಿ ತಿಳು ನಿಮಗೆ ಎಷ್ಟು ಬೇಕಾಗ್ತದೆ ನೋಡ್ರಿ, ಅಷ್ಟನ್ನು ನೀರನ್ನು ಹಾಕೋರಿ. ನಾನಿಲ್ಲಿ ಎಲ್ಲ ರುಬ್ಬಿರೋ ಮಿಕ್ಸಿ ಜಾರ್ ಒಳಗೇ ನೀರು ಹಾಕ್ಕೊಂಡು ಸರಿಯಾಗಿ ಕುದಿಸ್ಕೊತೀನಿ ರೀ. ನೀವು ಬೇಕಾದರೆ ಸ್ವಲ್ಪ ಗೋಡಂಬಿ ಹಾಕೋರಿ, ಇನ್ನೂ ಚೆನ್ನಾಗಿರ್ತದೆ. ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನಿ ರೀ. ಸರಿಯಾಗಿ ಕುದಿಸ್ಕೋಬೇಕು ನೋಡ್ರಿ. ಈ ಥರ ಚೆನ್ನಾಗಿ ಕುದಿಬೇಕು. ಒಂದು 10 ನಿಮಿಷ ಕುದಿಸ್ಕೋಬೇಕು. ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರೋ ಕೋಫ್ತಾನ ಇದ್ರೊಳಗೆ ಹಾಕೋತೀನಿ ರೀ. ಸ್ವಲ್ಪ ಮಸಾಲ ಎಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು, ಹಾಗಾಗಿ 5 ನಿಮಿಷ ಇದನ್ನು ಕುದಿಸ್ಕೋತೀನಿ ರೀ. ಫ್ರೆಂಡ್ಸ್, ನೀವೇನಾದರೂ ಈ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬೆಲ್ ಐಕನ್ ಒತ್ತಿರಿ, ಆಗ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರ್ತದೆ. ಫಸ್ಟ್ ನೀವೇ ವಿಡಿಯೋನ ನೋಡ್ಬೋದು. ಈಗ ಇದು ರೆಡಿ ಆಗ್ಯದ್ರಿ. ಗ್ಯಾಸ್ ಆಫ್ ಮಾಡ್ಕೊಂಡಿನಿ. Restaurant style kofta curry final ಆಗಿ ಈ ಥರ ಕಾಣಿಸ್ಲತ್ತದ ನೋಡ್ರಿ. ಈ ಥರ ರೆಡಿ ಆಗ್ಯದ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಬಂದದಂತ ಕಾಮೆಂಟ್ ಮಾಡಿರಿ. ಇದೇ ಥರ ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching this video.